Hi friends, welcome back to my channel B L Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈಗ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ರೀ. ಏನಪ್ಪ ಅಂತಂದ್ರೆ, ನಾನು ನಿನ್ನೆ ಹೇಳ್ದಲ್ರಿ ನಿನ್ನಿಂದ ವಿಡಿಯೋದಾಗ, ಯಾಕೆ ಇಷ್ಟು ದಿವ್ಸ ನಾನು ವಿಡಿಯೋ ಮಾಡ್ಲಿಕ್ಕಾಗಿಲ್ಲ, ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸೀಸರ್ ಆಗ್ಯದ, ಹಾಗಾಗಿ ನಾ ವಿಡಿಯೋ ಮಾಡಿಲ್ಲ. ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿಲ್ಕೆ ಮಾಡಿದ್ದು ಸ್ವಲ್ಪ ದಿವ್ಸಕ್ಕೆ ಡೆಲಿವರಿ ಆಯಿತು ಅಂತ ಹೇಳಿದ್ದೀನಲ್ರಿ. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದ್ರೆ, ನಾವು ಹಾಸ್ಪಿಟಲ್ಲಿಂದ ಎಷ್ಟು ದಿನಕ್ಕೆ ಡಿಸ್ಚಾರ್ಜ್ ಆಯಿತು ನಮ್ಗೆ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಹಾಗೆ ನಾವು ಅಲ್ಲೇ ಹೈದ್ರಾಬಾದ್ ರೂಮ್ಗೆ ಹೋದೆವು ಅಥವಾ ಮನೆಗೆ ಬಂದೆವು, ನನ್ನ ತವ್ರ ಮನೆಗೆ ಬಂದಿನ, ಏನು ಎತ್ತ ಅಂಥೇಳಿ ನಾ ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು ರೀ. ಬರೀ ಈಗ ಏನಪ್ಪ ಅಂತಂದ್ರೆ ಮೂರು ದಿನಕ್ಕೆ ಡಿಸ್ಚಾರ್ಜ್ ಮಾಡಿದ್ರು ಫ್ರೆಂಡ್ಸ್ ನನಗೆ. ಈಗ ಹಾಸ್ಪಿಟಲ್ ರೂಲ್ಸ್ ಇರ್ತದಲ್ಲ ರೀ, ಐದು ದಿನ ಇತ್ತಂತ ಅಂದ್ರೆ ರು ಸೀಸರ್ ಆದವ್ರಿಗೆ ಐದು ದಿವಸ, ನಾರ್ಮಲ್ ಆದವ್ರಿಗೆ ಮೂರನೇ ದಿನಕ್ಕೆ ಮನೆಗೆ ಕಳಿಸ್ತೇವೆ ಅಂತಂದಿರೋರು ಆಲ್ರೆಡಿ. ಬಟ್ ನನಗೇನು ಅಂದ್ರೆ ಟಾಕಿ ಎಲ್ಲ ನೋಡಿಬಿಟ್ಟು, ಹಾಂ ಕಡಿಮೆ ಆಗ್ಯದ ಸ್ವಲ್ಪ, ನೀವು ಈಗ ಮನೆಗೆ ಹೋಗ್ಬೋದು ಅಂತಂದ್ರು. ನಾವೇನು ಮಾಡ್ದೇವು ಅಂದ್ರೆ ಟಿಫಿನ್ ಅದು ತರ್ಲಕ್ಕೆ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತೈತೆ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಬೇರೆ ಯಾರೂ ಇದ್ದಿಲ್ಲ. ನಮ್ಮ ಮನೆ ಹಾಸ್ಪಿಟಲಿಗೆ ಎಷ್ಟು ಅಂದ್ರೆ ಫುಲ್ ದೇಡ್ ಗಂಟೆ ಹಾದಿ, ಹೋಗ್ಲಕ್ಕ ದೇಡ್ ಗಂಟೆ, ಬರ್ಲಕ್ಕ ದೇಡ್ ಗಂಟೆ. ಏನಾದರೂ ಬುಕ್ ಅದು ಮಾಡ್ಕೊಂಡು ಬರಮಿ ಅಂದ್ರೆ ಹೋಗ್ಲಕ್ಕ ಬರ್ಲಕ್ಕ ಕಲ್ತೆ ಎಂಟುನೂರು ಏಳ್ನೂರು ರೂಪಾಯಿ ಆಗ್ತಿತ್ತು ರೀ. ಈಗ ಓಲಾ ಉಬರ್ ಅದು ಬುಕ್ ಮಾಡಿದ್ರು ಹಾಸ್ಪಿಟಲಿಗೆ ಒಂದು ಐದು ಆರು ಕಿಲೋಮೀಟ್ರಷ್ಟು ನಮ್ಮದು ಸಣ್ಣತ್ತಿ ಇರ್ತಾರೆ ರೀ ಅಲ್ಲೇ. ಐದಾರು ಕಿಲೋಮೀಟ್ರ್ ದೂರ ಐತದ ಹಾಸ್ಪಿಟಲು. ನಮ್ಮ ಸಣ್ಣತ್ತಿ ಅಂದ್ರೆ ನಮ್ಮ ಅತ್ತೆದು ತಂಗಿ ಇರ್ತಾರೆ ರೀ. ಹಾಗಾಗಿ ಅವರೇ ಡೈಲಿ ಟಿಫಿನ್ ತರ್ತಿರು. ನಾವು ಎಷ್ಟು ಮೂರು ದಿನ ಉಳ್ದಿದ್ದೇವಲ್ಲ ರೀ, ಮೂರು ದಿನ ಸಂಜೆ ಮುಂಜಾನೆ ಮಧ್ಯಾಹ್ನ ಎಲ್ಲ ಅವರೇ ಟಿಫಿನ್ ತರ್ತಿದ್ದರು. ಹಾಗಾಗಿ ಅವ್ರ ಮನೆ ಅವ್ರು ಏನಂದರು ಅಂದ್ರೆ, ಅವ್ರ ಮನೆ ಗ್ರೌಂಡ್ ಫ್ಲೋರ್ದಾಗ ಅದ ರೀ, ಕಿರಾಯಿಗೆ ಇದ್ದೇವೆ ನಾವು ಅವರು ಎಲ್ಲರೂ. ಬಟ್ ಗ್ರೌಂಡ್ ಫ್ಲೋರ್ನಾಗ ಅದಾನೆ, ನಮ್ಮ ಮನೆ ಅಂದು ಬಂದುಬಿಟ್ಟು ಸೆಕೆಂಡ್ ಫ್ಲೋರ್ದಾಗ ಅದ. ಆಯ್ತು, ಹೋಗ್ಲಾಕ ಬರ್ಲಾಕ ಈಗ ಮತ್ತೆ ಎದಕ್ಕಾದರೂ ಬಾ ಅಂದರು ಈಗ ಈಗ ಕಷ್ಟ ಆಗ್ತದೆ ಹೋಗ್ಲಾ ಬರ್ಲಾಕ ದೀಡ್ ದೀಡ್ ಗಂಟೆ ಅಂದ್ರೆ ಮೂರು ಗಂಟೆ ಹಾದಿ ಆಗ್ತದೆ, ಕಷ್ಟ ಆಗ್ತದೆ, ಸೀಸರ್ ಆಗ್ಯದ ಅಂತ ಹೇಳ್ಬಿಟ್ಟು ಅವ್ರು ಏನಂದರು ಅಂದ್ರೆ ನಮ್ಮ ಮನೆಗೆ ನಡೀರಿ, ನಮ್ಮ ಮನೆಗೆ ನಡೀರಿ ಅಂತ ಭಾಳ ಅಂದ್ರೆ ಭಾಳ ಫೋರ್ಸ್ ಮಾಡಿದ್ರು ರೀ. ಹಂಗಂತ ಹೇಳ್ಬಿಟ್ಟು ಹೋದೆವು, ಅವ್ರ ಮನ್ಸಿಗೆ ಯಾಕೆ ಇದು ಮಾಡಮಿ ಅಂತ ಹೇಳ್ಬಿಟ್ಟು. ಅವ್ರು ಏನು ಮಾಡಿದ್ರು ಅಂದ್ರೆ ಐದು ಎ ಸಿ ಮಾಡ್ತಾರಲ್ಲ ರೀ, ಐದು ಎ ಸಿ ಅವರೇ ಮಾಡೋರು. ನನ್ನ ಮಗನ ತೊಟ್ಟಿಲೆಲ್ಲ ಅವರೇ ಇಕ್ಕ್ಯಾರ ಫ್ರೆಂಡ್ಸ್, ಎಲ್ಲ ಅವ್ರ ಖರ್ಚದಾಗೇನೆ, ನಾವು ಏನೂ ಮಾಡಿಲ್ಲ. ನಾವು ಎಷ್ಟು ಹೇಳಿದ್ರು ಸಾಕು, ನಾವು ಬಂದಿದ್ದೇವೆ, ನಾವು ಇಷ್ಟು ಕೇರ್ ಮಾಡ್ಲತ್ತೀರಿಲ್ಲ ಸಾಕು ಅಂತ ಹೇಳಿದ್ರು ಅವ್ರ ಖುಷಿಲಿಂದ ಅವ್ರು ಇಷ್ಟೆಲ್ಲ ಮಾಡ್ಯಾರ ರೀ. ಹೇಳಬೇಕು ಅಂದ್ರೆ ಒಂದು ರೀತಿಲಿ ಲಕ್ಕಿ ಅಂತಲೇ ಹೇಳ್ಬೋದು, ನನ್ನ ಮಗ ಅಷ್ಟು ಮಾಡಿಸ್ಕೊಂಡಾನ ಅವ್ರ ಕೈಲಿ.
ನಾವು ಡೈರೆಕ್ಟಾಗಿ ಅವ್ರ ಮನೆಗೆ ಹೋದೆವು ರೀ. ಯಾಕಂದ್ರೆ ಗ್ರೌಂಡ್ ಫ್ಲೋರ್ದಾಗೆ ಅದ, ಚಿಡಿ ಅದು ಇರೋದಿಲ್ಲ, ಏರಕ್ಕೆ ಇಳ್ಯಕ್ಕೆ ಏನೂ ತಕ್ಲೀಫ್ ಇರಲ್ಲ. ನನಗೇನಂದರು ಅಂದ್ರೆ ಒಂಬತ್ತು ದಿವ್ಸಕ್ಕೆ ಬರ್ರಿ ಮತ್ತು ಟಾಕಿ ತೆಗಿತೇವೆ ಅಂತ ಹೇಳಿರು. ಮತ್ತು ಒಂಬತ್ತನೇ ದಿನಕ್ಕೆ ಬಂದರು. ಮತ್ತು ಅವಾಗ ಬಂದಾಗ ಮತ್ತೇನಾದರೂ ಮತ್ತು ನೆಕ್ಸ್ಟ್ ಬಂದರು ಅಂದ್ರೆ ಹೋಗ್ಲಾಕ ಬರ್ಲಾಕ ಕಷ್ಟ ಆಗ್ತದೆ, ನಮ್ಮ ಮನೆ ದೂರ ಅದ ಅಂತ ಹೇಳ್ಬಿಟ್ಟು. ಮೂವತ್ತೈದು ಕಿಲೋಮೀಟ್ರ್ ಅದ ಫ್ರೆಂಡ್ಸ್ ನಮ್ಮ ಮನೆ ಹಾಸ್ಪಿಟಲು. ಹಾಗಾಗಿ ನಾವು ಸಣ್ಣತ್ತಿ ಮನೆಗೆ ಹೋದೆವು. ಮತ್ತು ಒಂಬತ್ತನೇ ದಿವ್ಸಕ್ಕೆ ಹೋದೆವು ರೀ, ಟಾಕಿ ಎಲ್ಲ ತಕ್ಕೊಂಡು ಬಂದೆವು. ಹಾಗೆ ಬರ್ತ್ ಸರ್ಟಿಫಿಕೇಟ್ ಕೊಡ್ತಾರಲ್ಲ ರೀ, ಅವತ್ತಿನ ದಿವಸ ಕೊಡ್ ಕೊಟ್ಟು ಕೊಡ್ತಾರೆ. ಈಗ ಗೌರ್ಮೆಂಟ್ ಹಾಸ್ಪಿಟಲ್ನಾಗೆಲ್ಲ ಅಂದ್ರೆ ಅವತ್ತಿಂದ ಅವತ್ತೇ ಕೊಡ್ತಾರೆ, ಡೆಲಿವರಿ ಆಗಿದ್ದ ದಿವಸ ಅಥವಾ ಮರುದಿವ್ಸ. ನಮಗೆ ನಾವು ಅಲ್ಲಿ ಎಷ್ಟು ದಿನ ಇರ್ತೀವಲ್ವ, ನಾವು ಮನ್ ಅಲ್ಲಿಂದ ಮನೆಗೆ ಬರೋದ್ರ ಒಳಗಡೆ ಕೊಟ್ಬಿಡ್ತಾರೆ ಬರ್ತ್ ಸರ್ಟಿಫಿಕೇಟು. ಇವ್ರು ಏನಂದರು ಅಂದ್ರೆ ಎಲ್ಲ ನೋಡಿ ಒಂಬತ್ತು ದಿವ್ಸಕ್ಕೆ ಬಾ ಅಂದ್ರಲ್ಲ ಮೇಡಮು, ಅವಾಗ ಬರ್ರಿ, ಅವಾಗೇ ಬರ್ತ್ ಸರ್ಟಿಫಿಕೇಟ್ ಕೊಡ್ತೇವೆ ಅಂತ ಅಂದಿರು. ನಾವೇನು ಅಂದ್ಕೊಂಡಿದ್ದೇವೆ ಅಂದ್ರೆ ಅವರೇ ಹಾಸ್ಪಿಟಲ್ದವರೇ ಒರ್ಜಿನಲ್ ಬರ್ತ್ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೇವೆ ರೀ. ಬಟ್ ಅವರು ಒಂದು ಲಿಂಕ್ ಕೊಟ್ಟರು, ಮೆಸೇಜ್ ಬಂದಿದ್ಮೇಲೆ ಬರ್ರಿ ಅಂದಿರು. ಬ ಒಂಬತ್ತು ದಿವ್ಸಕ್ಕೆ ಹೋಗೋದಿತ್ತಲ್ಲ ರೀ, ಅವತ್ತೇ ಮುಂಜಾನೆ ಮೆಸೇಜ್ ಬಂದಿತ್ತು. ಹಾಗೆ ಅದು ಮೆಸೇಜ್ ತೋರಿಸ್ರಿ ಅಂದ್ರೆ ಮೆಸೇಜ್ ನೋಡಿ ಅದು ಒಂದು ಲಿಂಕ್ ಬಂತು ರೀ, ಲಿಂಕು ಡೌನ್ಲೋಡ್ ಮಾಡಿರಿ ಅದೊಂದು ಆ್ಯಪ್ ಅಂತ ಹೇಳ್ಬಿಟ್ಟು. ಡೌನ್ಲೋಡ್ ಮಾಡಿದ್ಮೇಲೆ ಸುಮ್ಮನೆ ಜಸ್ಟ್ ಈ ಥರ ಅದ ಬರ್ತ್ ಸರ್ಟಿಫಿಕೇಟು ಅಂತ ತೋರಿಸ್ತು. ಅದು ಈಗ ನಾವು ಹೊರಗೆಲ್ಲ ಮೀ ಸೇವಾ ಆನ್ಲೈನ್ದವ್ರು ಇರ್ತಾರಲ್ಲ ರೀ, ಅಲ್ಲಿ ಹೋಗಿ ತಕ್ಕೋರಿ ಅಂತ ಹೇಳಿರು. ಹಾಗೆ ಈಗ ಹಾಸ್ಪಿಟಲ್ ಬಿಲ್ಲು ಅವೆಲ್ಲ ಕೇಳ್ತಾರೆ, ಜೆರಾಕ್ಸ್ ಮಾಡ್ಕೊಂಡು ಇಕ್ಕೋರಿ. ಯಾಕಂದರೆ ಈಗ ಒರ್ಜಿನಲ್ ಅವ್ರಿಗೆ ನೀವು ಕೊಟ್ಟಿರಿ ಅಂದ್ರೆ ಮತ್ತು ನಿಮ್ಮ ಹತ್ರ ನಿಮ್ಮ ಮತ್ತೆ ಈಗ ಮುಂದೆ ಮುಂದಕ್ಕೆ ಎದಕ್ಕಾರ ಎಜುಕೇಷನಿಗೆ ಅದು ಕೇಳಿದ್ರು ಕೇಳ್ಬೋದು. ನಿಮ್ಗೆ ಅವ್ರು ಅವ್ರಿಗೆ ನೀವೇ ಒರ್ಜಿನಲ್ ಕೊಟ್ಟಿರಿ ಅಂದ್ರೆ ಮತ್ತು ನಿಮಗೆ ಜೆರಾಕ್ಸ್ ಸಿಗ್ಲಾರ್ದು ಬಕ್ಕುಳ್ ಕಷ್ಟ ಅದನಿ, ಜೆರಾಕ್ಸ್ ಮಾಡ್ಕೊಂಡು ಇಕ್ಕೋರಿ ಅಂತ ಹೇಳಿರು ದವಾಖಾನೆದಾಗೆ. ಹಾಗಾಗಿ ಜೆರಾಕ್ಸ್ ಎಲ್ಲ ಮಾಡ್ಕೊಂಡು ಇಕ್ಕಿದೇವೆ ರೀ. ಬಟ್ ಆನ್ಲೈನ್ದಾಗ ತಕ್ಕೊಂಡು ಬಂದಿದ್ದೇವೆ ಬರ್ತ್ ಸರ್ಟಿಫಿಕೇಟು, ಅವೆಲ್ಲ ಏನೂ ಕೇಳಿಲ್ಲ ಫ್ರೆಂಡ್ಸ್. ಅವ್ರು ಅಂದಿರು ನಮಗೆ ಮತ್ನೂ ನಾವು ಸುಮ್ಮನೆ ಯಾಕೆ ಮುಂದೆ ಅದು ಎಜುಕೇಷನ್ಗದು ಕೇಳಿದ್ರೆ ಇಲ್ಲೋದಂದ್ರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ತಕ್ಕೊಂಡು ಇಕ್ಕಿದ್ದೇವೆ. ಬಟ್ ಅವ್ರು ಏನೂ ತೊಗೊಂಡಿಲ್ಲ ರೀ, ಖಾಲಿ ಸ್ವಲ್ಪ ದುಡ್ಡು ತೊಗೊಂಡು ಒರ್ಜಿನಲ್ ಬರ್ತ್ ಸರ್ಟಿಫಿಕೇಟೇ ತಕ್ಕೊಟ್ಟಾರ. ತೊಟ್ಲು ಐದೇಸಿ ಎಲ್ಲ ಅವರೇ ಕೇರ ಫ್ರೆಂಡ್ಸ್. ನಾವು ಅಲ್ಲಿ ಐದೇಸಿ ಅಂದ್ರೆ ಎಲ್ಲರೂ ಕಾಮನಾಗಿ ಮಾಡ್ತಿರ್ಬೋದು ಅನ್ಕೋತೀನಿ, ನಂಬಲ್ಲಂತೂ ಎಲ್ಲರು ಮಾಡ್ತಾರೆ ರೀ ನಮ್ಮ ಕಡೆ ಐದೇಸಿ. ನನಗೆ ಈಗ ನಾರ್ಮಲ್ ಆಯಿತು ಅಂದ್ರೆ ಐದು ದಿನಕ್ಕೆ ಐದೇಸಿ ಅಂತ ಮಾಡ್ತಾರೆ ರೀ. ಸೀಸರ್ ಆಗ್ಯದಲ್ಲ, ಕೂಡ್ಲಕ್ಕ ಏಳಕ್ಕ ಬರಲ್ಲ, ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಒಂಬತ್ತು ದಿವ್ಸಿಗೆ ಐದೇಸಿ ಮಾಡಿದೇವೆ ರೀ ನಾವು ನನ್ನ ಮಗಂದು. ಆ ವಿಡಿಯೋನು ಮಾಡೀನಿ ಫ್ರೆಂಡ್ಸ್ ನಾನು, ಅಲ್ಲಿ ಸಣ್ಣತ್ತಿ ಮನೆಗೆ ಮಾಡೀನಿ. ಹೆಂಗೆ ಮಾಡ್ತೇವೆ ಐದೇಸಿ ಅಂಥೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಂಬಲ್ಲಿ ಹೆಂಗೆ ಅಂದ್ರೆ ಡೆಲಿವ್ರಿ ಆಯಿತು ಅಂದ್ರೆ ಹಲ್ಲು ತಿಕ್ಕೋಂಗಿಲ್ಲ, ಮುಖಕ್ಕೆ ಸಾಬೂನು ಹಚ್ಚಿ ಫೇಸ್ ವಾಶ್ ಮಾಡೋ ಹಾಗಿಲ್ಲ. ಈಗ ಮೂರು ದಿವ್ಸ ಎಣ್ಣೆ, ಮೂರು ದಿವ್ಸನೋ ಐದು ದಿವ್ಸನೋ ಹಚ್ತಾರೆ ರೀ. ಮೂರು ದಿವ್ಸ ಎಣ್ಣೆ, ಮೂರು ದಿನ ಹಿಟ್ಟು, ಮೂರು ದಿನ ಏನೇನೋ ಮಾಡ್ತಾರೆ ಫ್ರೆಂಡ್ಸ್. ನಾ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾರ್ಮಲ್ ಆಗಿತ್ತು ಅಂದ್ರೆ ಇಷ್ಟೊತ್ತು ನಾವೆಲ್ಲ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಿದ್ರಿ ನಾನು. ಸೀಸರ್ ಆಗಿದ್ದ ಸಲಿಂದ ಸ್ವಲ್ಪ ಅವು ಕಡಿಮೆ ಆದಮೇಲೆ ಸ್ಟಾರ್ಟ್ ಮಾಡಮಿ ಅಂಥೇಳಿ ನಾ ಏನೂ ಸ್ಟಾರ್ಟ್ ಮಾಡಿಲ್ಲ. ಹಾಗೆ ಸ್ನಾನನೂ ಮಾಡಿಸ್ಬೇಡ ಅಂದಾರೆ, ವೇಟ್ ಕಡಿಮೆ ಇದ್ದಿದ್ದ ಸಲಿಂದ ಕೂಸಿಗಾಗಲಿ ನಂಗಾದ್ರೂ ಅವು ಟಾಕಿ ಹಸಿ ಹಿಡಿತಾವ, ಸ್ನಾನ ಇನ್ನೂ ಮಾಡಿಸ್ಬೇಡ್ರಿ. ಮಾಡಿದ್ರೂ ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಿಸ್ರಿ ಅಂದಾರ. ಹಾಗಾಗಿ ನಾ ಇನ್ನು ಎಂದ ಅಂದ್ರೆ ತೊಟ್ಲು ಇತ್ತು ರೀ, ಎಷ್ಟು ಹನ್ನೊಂದು ದಿನಕ್ಕೆ ತೊಟ್ಲು ಇಕ್ಕೊಂಡು ಬಂದೆವು. ಆ ತೊಟ್ಲಿನ ದಿನ ತಲೆ ಸ್ನಾನ ಮಾಡಿದ್ದಕ್ಕೆ ಇನ್ನೂ ನಾನು ಮಾಡಿಲ್ಲ, ಇಕ್ಕೊಂಡಿಲ್ಲ ಕೂಡ. ನೀವು ನೋಡ್ತಿರ್ಬೋದು ನನ್ನ ಕೂದಲು ಯಾವ ಥರ ಆಗ್ಯಾವ ಅಂದರೂ ಫುಲ್ ಚಿಕ್ಕಂದ್ರೆ ಚಿಕ್ಕ ಬಿದ್ದು ಹೋಗ್ಯಾವ್ರಿ. ಈಗ ಹಿಕ್ಕೊಂಬ ಮಲ್ತೀನಿ. ನನ್ನ ಮಗನೂ ಮಕ್ಕೊಂಡನ ಸಣ್ಣವ. ಮತ್ತು ಅವ ಇವು ಇಕ್ಲಾಕ ಈಗ ಒಂದು ಗಂಟೆ ಬೇಕು, ಎರಡು ಗಂಟೆ ಬೇಕು ರೀ ನಂಗೆ. ಅಷ್ಟು ಇಕ್ಕೋತಾರೆ. ಈಗ ದೊಡ್ಡ ದೊಡ್ಡ ಮಂದಿ ಎಲ್ಲ ಇಕ್ಕೋತಾರೆ. ನಾ ಯಾಕೆ ಹಿಗ್ಗುಡಲ್ಲ ಮಮ್ಮಿ ನೀವು ಅಂತ ನಾನು ಕೇಳ್ತೀನಿ. ನಾನು ಕೇಳಿದ್ರಿ ಯಾಕೆ ಅಂದ್ರೆ ಈಗ ನಾನು ವೀಡಿಯೋ ಎಲ್ಲ ನೋಡ್ತೀನಲ್ಲ ರೀ ಯೂಟ್ಯೂಬ್ದಾಗ, ಅವರೆಲ್ಲ ಚಂದ ಡೈಲಿ ಯಾವ ಥರ ಇರ್ತಾರೋ ಅದೇ ಥರ ಇರ್ತಾರೆ. ಸ್ವೆಟರ್ ಹಾಕೊಂಬಲ್ಲ, ತಲೆಗೆ ದಸ್ತಿ ಕಟ್ಕೊಂಬಲ್ಲ. ನಾವಂತೂ ಒಂಥರ ಪೇಷಂಟ್ ಥರನೇ ಇಕ್ ಇರ್ತಾ ಇಕ್ತಾರೆ ನಮ್ಮಲ್ಲಿ. ತಲೆ ಕಟ್ಕೊಂಬಲ್ಲ ಅಂದ್ರೆ ಕಿವ್ಯಾಗ ಗಾಳಿ ಹೋಗ್ತದೆ, ಮುಂದೆ ಪ್ರಾಬ್ಲಮ್ ಆಗ್ತದೆ ತಲೆ ಕಟ್ಕೊಂತೇಳಿ ಸಿಟ್ಟಿಗೆ ಬರ್ತಾರೆ ನೋಡಿರಿ. ಸ್ವೆಟರ್ ಕೂಡ ನನ್ನ ಮೈ ಮೇಲೆ ಹಾಗೆ ಅದ. ಈಗ ವೀಡಿಯೋ ಮಾಡೋ ಸಲಿಂದ ನಾನು ದಸ್ತಿ ತೆಗ್ದು ವೀಡಿಯೋ ಮಾಡ್ಲತ್ತೀನಿ ರೀ. ಇಲ್ಲ ಅಂದ್ರೆ ದಸ್ತಿನೂ ಎನಿ ಟೈಮ್ ಹಿಂಗೆ ಕಟ್ಕೋಬೇಕು. ಐತೆ ಮ್ಯಾಗಿನ ಗರ್ಮಿ ಬೇರೆ ಇವತ್ತು. ಈಗ ಇನ್ನೇನು ಬೇಸಿಗೆ ಕಾಲ ಸ್ಟಾರ್ಟ್ ಐತಲ್ರಿ, ಮ್ಯಾಗಿನ ಗರ್ಮಿ ಬೇರೆ. ಈಗ ಇದನ್ನು ಹಿಕ್ಕೊಂಬಮ್ಮಿ ಹಂಗೆ ವೀಡಿಯೋ ಮಾಡಮ್ಮಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಲತ್ತೀನಿ ಫ್ರೆಂಡ್ಸ್. ನಾನು ಹಿಗ್ಗುಡಲ್ಲ, ತಲೆ ಮೈಗೆ ಸಾಬೂನು ಹಚ್ಚಿ ಸ್ನಾನ ಮಾಡ್ಗುಡಲ್ಲ, ಮುಖ ತೊಳ್ಗುಡಲ್ಲ, ಬ್ರಷ್ ಮಾಡ್ಗುಡಲ್ಲ. ಯಾಕಂದ್ರೆ ಕೂದಲು ಜಲ್ದಿ ಹೋಯ್ತವ, ತಲೆ ಅಲ್ಪ ಆಯ್ತದ. ಮತ್ತು ಮುಂದೆ ಏನಾದರೂ ಈಗ ಫ್ಯೂ ಫ್ಯೂಚರ್ದಾಗ ಈಗ ತಲೆನೋವು ಬರ್ತದೆ, ಕೂದಲು ಹೋಗ್ತವೆ, ಅದು ಇದು ತೊಂದರೆ ಆಗ್ತದೆ. ಬ್ರಷ್ ಮಾಡಿದ್ರೆ ಹಲ್ಲು ಜಲ್ದಿ ಹೋಗ್ತವೆ, ಮಾತಾಡಿದ್ರೂ ಹಲ್ಲು ಜಲ್ದಿ ಬಿದ್ದು ಹೋಗ್ತವೆ, ಏನಾರ ಗಟ್ಟಿ ಐಟಮ್ ತಿನ್ಲಕ್ಕ ಬರಲ್ಲ ಅಂತಾರೆ. ಡೆಲಿವರಿ ಆಗಿದ್ದು ಸ್ವಲ್ಪ ದಿವ್ಸ ಅಂತೂ ಜಾಸ್ತಿ ಮಾತೇ ಆಡ್ಬಿಡಲ್ರಿ. ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡನೇ ಅಂತಾರೆ. ಬಟ್ ನಾನು ಫಸ್ಟಿನ್ಕಿಂತ ಈ ಸತಿ ಸ್ವಲ್ಪ ಸೀಸರ್ ಆದ್ರೂ ಜಾಸ್ತಿ ಮಾತಾಡಿದ್ದೀನಿ ಅಂತ ಅನ್ನಿಸ್ಲತ್ತದ್ರಿ ನನಗೆ, ಯಾಕೋ ಗೊತ್ತಿಲ್ಲ. ಹಾಗೆ ನಮ್ಮ ಮಮ್ಮಿ, ಆಯುಷು, ನಮ್ಮ ಅಕ್ಕನ ಮಗಳೆಲ್ಲ ಮ್ಯಾಗ ಹೋಗ್ರಿ. ಯಾಕೆ ಅಂದ್ರೆ ತೊಗರಿ ಒಣಕ್ಯಾರ್ರಿ ಬ್ಯಾಳಿ ಮಾಡೋ ಸಲಿಂದ. ಬ್ಯಾಳಿ ಹೆಂಗೆ ಮಾಡ್ತಾರೆ ಅಂತನೂ ನಾನು ವೀಡಿಯೋಜದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಿದ್ದೀನಿ. ನಮ್ಮಲ್ಲಿ ಹೊರಗೆ ತರಕಾರಿ ಬಂದವ್ರಿ. ಯಾಕಂದ್ರೆ ಈಗ ಹಳ್ಳಿ ಕಡೆ ಎಲ್ಲ ಹೀಗೆ ಫ್ರೆಂಡ್ಸ್, ಒಂದು ಆಟೋ ಅಥವಾ ಬಂಡಿದಾಗ ಏನು ಬರಲ್ಲ, ಒಂದೇ ಆಟೋ ತೊಗೊಂಡು ಆಟೋದಾಗ ಎಲ್ಲ ಎಷ್ಟು ಐಟಮ್ ಇರ್ತವೆ ಅಷ್ಟು ಐಟಮ್ ತೊಗೊಂಡು ಬರ್ತಾರೆ ರೀ. ರೋಡ್ಗೂ ಹೊಂಟ ಈಗ ಮೈಕ್ ಹೊಂಟಾವಲ್ಲ ರೀ ಅವು ರೆಡ್ ಕಲರ್ದು, ಅದರೊಳಗೆ ಸ್ಪೀಕರ್ ಹಚ್ಬಿಟ್ಟು ಅಥವಾ ನಿಮಗೆ ಸೌಂಡ್ ಕೇಳ್ಕೊಂಟಿರ್ಬೋದು ಅಂಥೇಳಿ ಹೇಳ್ತಿದ್ದೀನಿ ನಾನು. ನನ್ನ ಮಗನೂ ಮಕ್ಕೊಂಡನ್ರಿ. ಈಗ ನಾನು ತಲೆ ಇಕ್ಕೋತೀನಿ, ಎಷ್ಟೊತ್ತು ಬೇಕೋ ಏನೋ ರೀ, ಹಳ್ಳುಗೆ ಇಕ್ಕೋ ಅಂತ ಅದನ್ನು ನಮ್ಮ ಮಮ್ಮಿ ಕೇಳ್ದು ಕೇಳ್ದು ಕೂದಲು ನೋಡಿರಿ ನಂದು ಹೆಂಗಾಗ್ಯಾವ, ಯಾವ ಥರ ಆಗ್ಯಾವ, ನಾ ಹಿಕ್ಕು ಇನ್ನೂ ಇಷ್ಟು ದಿನ ಇಕ್ಕೋಬಾರ್ದು ಅಂತ ಕೇಳಿದ್ರು. ಹಿಕ್ಕೋತಿ ಅಂದ್ರೆ ಹಿಕ್ಕೋ, ಬಟ್ ಹಳ್ಳುಗೆ ಹಿಕ್ಕೋಕು, ಹಳ್ಳುಗೆ ಹಿಕ್ಕೋ ಗಚ್ಚಿ ಗಚ್ಚಿ ಬಿಡಿಸ್ಲಕ್ಕ ಹೋದಿ ಅಂದ್ರೆ ಕೂದಲು ಜಾಸ್ತಿ ಹೋಯ್ತವೆ, ತಲೆ ನೋಯ್ತದ, ಒಮ್ಮೆಲೊಮ್ಮೆ ತಲೆ ಝುಮ್ ಅಂತದ ಅಂತ ಹೇಳ್ಯಾರ. ಹಾಗಾಗಿ ಈಗ ಇದು ಎಷ್ಟು ಹಿಕ್ಕೋಬೇಕು ಅಂದ್ರೆ ಟೈಮ್ ಈಗ ಐದಾಗ್ಯದ ಫ್ರೆಂಡ್ಸ್. ನನಗೀಗ ಐದುವರೆನೇ ಬೇಕು, ಆರೇ ಬೇಕು. ಹಿಕ್ಕೊಂಡಿದ್ಮೇಲೆ ಈಗ ನೋಡಿರಿ, ಈಗ ಇಷ್ಟು ದಮ್ ಕಾಣ್ತಾವಲ್ಲ ರೀ, ಹಿಕ್ಕೊಂಡಿದ್ಮೇಲೆ ಇಷ್ಟು ಇಷ್ಟು ಕಾಣ್ತಾವೆ ಕೂದಲು. ಯಾಕಂದ್ರೆ ಇವೆಲ್ಲ ರಫ್ ಆಗಿ ಇರ್ತಾವಲ್ಲ ರೀ, ಅದಕ್ಕೆ ದಮ್ ಕಾಣ್ತಾವೆ, ಹೆಂಗೋ ಗೊತ್ತಿಲ್ಲ.
ಈಗ ನಾನು ಈಗ ವಿಡಿಯೋದಾಗೆಲ್ಲ ನೋಡ್ತೀನಲ್ಲ ರೀ, ಈಗ ದೊಡ್ಡ ದೊಡ್ಡ ಜನ ಎಲ್ಲ ಎಲ್ಲ ನಾರ್ಮಲ್ ಡೇಸ್ದಾಗ ಯಾವ ಥರ ಇರ್ತಾರೋ ಅದೇ ಥರ ರೆಗ್ಯುಲರ್ ಆಗೇ ಇರ್ತಾರೆ. ಫುಲ್ ಫ್ರೆಶ್ ಆಗಿ ಇಕ್ಕೊಂಡು ಬ್ರಷ್ ಮಾಡಿ ಎಲ್ಲನೂ ಡ್ರೆಸ್ ಎಲ್ಲನೂ ಚಂದ ಯಾವ ಥರ ಇರ್ತಾರೆ ಅದೇ ಥರ ಇರ್ತಾರೆ ಅಂತ ಕೇಳಿದ್ರೆ ನಮ್ಮ ಮಮ್ಮಿ ಏನಂತಾರೆ ಗೊತ್ತಾ, ಅವ್ರ ಹತ್ರ ಮುಂದೆ ಅವ್ರ ಹತ್ರ ಅವ್ರು ದುಡ್ಡು ಇದ್ದೋರು ಇರ್ತಾರೆ, ಏನಾದರೂ ಕಷ್ಟ ಆಯಿತು ಏನಾದರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಭೀ ಅವ್ರಿಗೆ ದವಾಖಾನಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಹಾಕ್ಲಿಕ್ಕೆ ಶಕ್ತಿ ಇದೆ ನಮಗೆ ಅದನ ಅಂತ ಕೇಳ್ತಾರೆ ರೀ. ನಮಗೆ ಮಿಡಲ್ ಕ್ಲಾಸ್ದವ್ರಿಗೆ ಈಗ ಮುಂದೆ ಏನು ಆಗ್ತದೆ ಅಂತಲೂ ಜಾಸ್ತಿ ಗೊತ್ತಿರೋದಿಲ್ಲ, ಅಷ್ಟು ನಾಲೆಜ್ ಇರೋದಿಲ್ಲ. ಆಗಿನ ಟೈಮ್ನಾಗ ಇಷ್ಟು ದುಡ್ಡು ಬೇಕು ಅಂದ್ರೆ ಆ ಅಂತ ಬಾಯಿ ತೆರಿತೇವೆ ರೀ ನಾವು. ಸುಮ್ಮನೆ ಯಾಕೆ ರಿಸ್ಕು, ಸ್ವಲ್ಪ ದಿವಸ ಒಂದು ಎರಡು ತಿಂಗಳು ದೇಡ್ ತಿಂಗಳು ಎರಡು ತಿಂಗಳು ಕಂಟಿನ್ಯೂ ಆಗಿ ನಾವು ಅವ್ರು ಹೇಳಿದಂಗೆ ಕೇಳ್ದೇವು ಅಂದ್ರೆ ನಮ್ಮ ಹೆಲ್ತ್ ಸೇಫಾಗಿರ್ತದಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ಹಾಗೆ ಮಕ್ಕಳಿಗೆ ಬೇ ಬಾಡಿ ಮಸಾಜ್ ಯಾವ್ದು ನಮ್ಮಲ್ಲಿ ಒಬ್ರು ಅಜ್ಜಿ ಬರ್ತಾರೆ ರೀ, ಅವರೇ ಕೂಸಿಗೆ ನಂಗೆ ಎಲ್ಲ ನೀರು ಹಾಕ್ತಾರೆ ಫ್ರೆಂಡ್ಸ್. ನಾ ಅವ್ನಿಗೆ ಮಸಾಜ್ ಮಾಡಿ ಹಾಕ್ತಾರೆ. ಹಾಗೆ ಹೆಡಕ್ಕೆ ಬೀಳ್ತಾವೆ ಗೋಣ್ ಬೀಳ್ತಾವೆ ಅಂತಾರಲ್ಲ ರೀ, ಇವು ಕೊಡಲ್ರಿ ಹಿಂಗೆ ಮಕ್ಕಳು ಅಳು ಅಳು ಆ ಥರ ಹಾಲೆಲ್ಲ ಕುಡ್ಲಿಕ್ಕೆ ಕಷ್ಟ ಆಗ್ತದಂತ. ಆಯಿತು ತಾಳ್ಗೆ ಬೀಳ್ತದಲ್ಲ ರೀ, ಅದೆಲ್ಲ ಹೆಂಗೆ ಹಾಕ್ತಾರೆ ಅಂಥೇಳಿ ಅಜ್ಜಿ ಬರ್ತಾರೆ ರೀ, ಅವರೇ ಹಾಕ್ತಾರೆ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ನೀರು ಹಾಕ್ತಾರೆ ಫ್ರೆಂಡ್ಸ್. ಇಲ್ಲ ಅಂದ್ರೆ ಕೆಲವೊಬ್ರು ಇರ್ತಾರೆ ರೀ ಭಾಳ ಸಿಟ್ಟು ಸಿಟ್ಟಿಗೆ ಬರೋದು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತಾರೆ. ಬಟ್ ಹೇಳಬೇಕು ಅಂದ್ರೆ ನಾವು ಹುಟ್ಟಿದಾಗ ಕೂಡ ಅವರೇ ನೀರು ಹಾಕಿದಂತೆ ರೀ ನಮ್ಮ ಮಮ್ಮಿ ಅಂತಾರೆ. ನೀವೆಲ್ಲರೂ ಆ ಅಜ್ಜಿ ಕೈದಾಗೆ ದೊಡ್ಡೋರಾಗಿರಿ ಅಂತ ಹೇಳಿಬಿಟ್ಟು ಆಯಿ ಹೆಂಗೆ ಮಸಾಜ್ ಮಾಡ್ತಾಳೆ ನನ್ನ ಮಗನಿಗೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ ರೀ. ಯಾಕಂದ್ರೆ ಕೆಲವೊಬ್ರಿಗೆ ಡೆಲಿವ್ರಿ ಮಾಡ್ಲಿಕ್ಕೆ ಇರಲ್ಲ ರೀ, ಕೆಲವೊಬ್ರಿಗೆ ಡೆಲಿವ್ರಿ ಅಂದ್ರೆ ಬಾಣಂತನ ಮಾಡ್ಲಕ್ಕೂ ಯಾರು ಇರಲ್ಲ ಅವ್ರಿಗೆ ಹೆಲ್ಪಿಗೆ, ಮಾಡಿಸ್ಕೊಳಕ್ಕೂ ಕೆಲವೊಬ್ರು ರೆಡಿ ಇರೋದಿಲ್ಲ. ಹಾಗಾಗಿ ನಮ್ಮ ನಾವೇ ಯಾವ ಥರ ಹೆಲ್ ಸೇಫಾಗಿರಬೇಕು, ಸೆಲ್ಫ್ ಕೇರ್ ಯಾವ ಥರ ಮಾಡಬೇಕು ಅಂಥೇಳಿ ನಾ ಈ ನಾ ಈ ನನ್ನ ಚಾನಲ್ದಾಗ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ರೀ. ದಯವಿಟ್ಟು ನನ್ನ ಚಾನಲ್ ಏನಾರ ನಿಮಗೆ ಇಷ್ಟ ಆಯಿತು ಸ್ವಲ್ಪನಾದರೂ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.